ಹನ್ನೆರಡು ಪದಾರ್ಥಗಳನ್ನು ಕೊಬ್ಬರಿ ಎಣ್ಣೆಗೆ ಹಾಕಿ ನಾನಿವತ್ತು ತಲೆಗೆ ಹಚ್ಕೊಳ್ಳೋ ಎಣ್ಣೆ ಮಾಡ್ತಾಯಿದ್ದೀನಿ. ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು ಮೂರ್ನಾಲ್ಕು ತಿಂಗಳು ಉಪಯೋಗಿಸ್ಕೊಳ್ಬಹುದು. ತಲೆ ಕೂದಲಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಕೆಲವೇ ಪದಾರ್ಥಗಳನ್ನು ಹಾಕಿ ಎಣ್ಣೆ ಮಾಡಿ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ಬೇಕಾದರೆ ಒಂದು ಸಲ ನೋಡಿ. ಈ ಸಲ ನಾನು ಹನ್ನೆರಡು ಪದಾರ್ಥಗಳನ್ನು ಹಾಕಿದ್ದೀನಿ. ಮತ್ತು ಈ ಎಣ್ಣೆ ಮಾಡೋದು ಬಹಳ ಸುಲಭ. ನಾನು ಒಂದು ಸಲ ಮಾಡಿಕೊಂಡ್ರೆ ಒಂದು ಮೂರ್ನಾಲ್ಕು ತಿಂಗಳಿಗೆ ಖಾಲಿ ಆಗಬೇಕು, ಅಷ್ಟು ಮಾತ್ರ ಮಾಡ್ಕೊಳ್ತೀನಿ. ಮೊದಲಿಗೆ ನಾನು ಯಾವ್ಯಾವ ಪದಾರ್ಥಗಳನ್ನು ತೊಗೊಂಡಿದ್ದೀನಿ ಅಂತ ನೋಡಿಬಿಡೋಣ. ಒಂದು ಮೂರರಿಂದ ನಾಲ್ಕು ಸೀಬೆ ಎಲೆಗಳನ್ನು ತೊಗೊಂಡಿದ್ದೀನಿ. ತೊಳೆದು ನೀರಿನಂಶ ಇಲ್ಲದ ಹಾಗೆ ಒರೆಸಿಟ್ಕೊಂಡಿದ್ದೀನಿ. ಮತ್ತು ನಾಲ್ಕರಿಂದ ಐದು ದಾಸವಾಳ ಎಲೆಗಳನ್ನು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ತೊಳೆದು ಒರೆಸಿದ್ದೀನಿ. ಸ್ವಲ್ಪ ಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಮತ್ತೊಂದು ಸ್ವಲ್ಪ ತುಳಸಿ ಎಲೆಗಳನ್ನು ತೊಗೊಂಡಿದ್ದೀನಿ. ಒಂದು ನಾಲ್ಕು ಬಿಳಿ ದಾಸವಾಳ ತೊಗೊಂಡಿದ್ದೀನಿ. ಕೆಂಪು ದಾಸವಾಳ ಸಿಕ್ಕರೆ ಅದನ್ನು ತೊಗೊಳ್ಬಹುದು, ಯಾವ್ದು ಸಿಗುತ್ತೆ ಅದನ್ನು ಹಾಕ್ಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಎಲ್ಲ ಎಲೆಗಳನ್ನು ಚೆನ್ನಾಗಿ ತೊಳೆದು ನೀರಿನಂಶ ಇಲ್ಲದ ಹಾಗೆ ಒರೆಸಿಟ್ಕೊಂಡಿದ್ದೀನಿ. ದಾಸವಾಳದ ತೊಟ್ಟು ತೆಗೆದುಬಿಟ್ಟು ಇದಕ್ಕೆ ನಾನು ಬರೀ ದಳಗಳನ್ನು ಮಾತ್ರ ತೊಗೊಳ್ತೀನಿ. ಮತ್ತು ನೀವಿಲ್ಲಿ ಗಮನಿಸ್ತಾ ಇರಬಹುದು, ನಾನು ಯಾವ ಪದಾರ್ಥಗಳನ್ನು ತುಂಬ ಹೆಚ್ಚಾಗಿ ತೊಗೊಂಡಿಲ್ಲ. ಹನ್ನೆರಡು ಪದಾರ್ಥಗಳನ್ನು ಹಾಕ್ತಾ ಇರೋದ್ರಿಂದ ಎಲ್ಲವನ್ನು ನಾನು ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದ್ದೀನಿ. ಮತ್ತು ಒಂದು ಐದು ಗುಲಾಬಿ ಹೂಗಳನ್ನು ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಜಾತಿ ಗುಲಾಬಿ ಹೂ ಸಿಗುತ್ತೋ ಅದನ್ನು ತೊಗೊಳ್ಬಹುದು. ಗುಲಾಬಿ ದಳಗಳನ್ನು ಮಾತ್ರ ತೊಗೊಂಡು ಹಾಕ್ತೀನಿ, ತೊಟ್ಟನ್ನೆಲ್ಲ ತೆಗೆದುಬಿಡಬೇಕು. ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಇಲ್ಲಿ ತೊಗೊಂಡಿರೋ ಎಲ್ಲ ಪದಾರ್ಥಗಳಲ್ಲಿ ಕರಿಬೇವನ್ನು ಮಾತ್ರ ಒಂದು ಸ್ವಲ್ಪ ಹೆಚ್ಚಾಗಿ ತೊಗೊಂಡಿದ್ದೀನಿ. ಮತ್ತು ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಒಂದೇ ಒಂದು ತೊಗೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಎಲೆ ಆಗಿದ್ದರೆ ಎರಡು ತೊಗೊಳ್ಬಹುದು. ಇದನ್ನು ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಮತ್ತು ಐದು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿ ಬದಲಾಗಿ ಬಾದಾಮಿ ಎಣ್ಣೆನೂ ಉಪಯೋಗಿಸಬಹುದು. ಬಾದಾಮಿ ಎಣ್ಣೆ ತೊಗೊಂಡ್ರೆ ಎಣ್ಣೆ ಕುದಿಸುವಾಗ ಕೊಬ್ಬರಿ ಎಣ್ಣೆ ಜೊತೆ ಹಾಕೋಬಹುದು. ಮತ್ತು ಎರಡು ಚಮಚದಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಲೋಳೆ ಸರ ತೊಗೊಂಡಿದ್ದೀನಿ. ಇದರ ಸಿಪ್ಪೆ ತೆಗೆದು ಮಧ್ಯಭಾಗದ ತಿರುಳನ್ನು ಮಾತ್ರ ತಗೊಳ್ಬೇಕು. ಮೊದಲು ಬೆಟ್ಟದ ನೆಲ್ಲಿಕಾಯಿನ ಹೆಚ್ಚಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೊಳ್ತೀನಿ. ನಾನಿಲ್ಲಿ ಎಲ್ಲ ಪದಾರ್ಥಗಳನ್ನು ಹಾಗೆ ಹಾಕ್ತಾಯಿಲ್ಲ, ರುಬ್ಬಿ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಹೆಚ್ಚಿಕೊಳ್ತಾ ಇದ್ದೀನಿ. ಮತ್ತು ಅಲೋವೆರಾದ ತುದಿ ಮುಳ್ಳನ್ನು ತೆಗೆದುಬಿಟ್ಟು ಆಮೇಲೆ ಸಿಪ್ಪೆ ತೆಗೊಳ್ಬೇಕು. ಇದಕ್ಕೂ ಮೊದಲು ಚೆನ್ನಾಗಿ ತೊಳೆದಿಟ್ಕೊಂಡಿರಬೇಕು. ಸಿಪ್ಪೆ ತೆಗೆದು ಅಲೋವೆರಾದ ತಿರುಳುಗಳನ್ನು ಚಾಕು ಅಥವಾ ಚಮಚದಿಂದ ತೆಗಿಬಹುದು. ನೋಡಿ, ತಲೆ ಕೂದಲಿನ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಉತ್ತಮ ಜೀವನ ಶೈಲಿ ಬಹಳ ಮುಖ್ಯ ಆಗುತ್ತೆ. ತಲೆ ಕೂದಲು ಉದುರದೇ ಇರೋಕ್ಕೆ ನನ್ನ ಅಜ್ಜಿಯಿಂದ ಬೈಸ್ಕೊಂಡು ಕಲಿತಂತಹ ಒಂದು ಟಿಪ್ ಹೇಳ್ತಾ ಇದ್ದೀನಿ. ಮೊದಲು ತಲೆ ಕೂದಲನ್ನ ಸಿಕ್ಕು ಬಿಡಿಸಿ, ಆನಂತರ ದಿನದಲ್ಲಿ ಎರಡು ಸಲ ಬೆಳಿಗ್ಗೆ ಮತ್ತು ಸಂಜೆ ತಲೆನ ಮರದ ಬಾಚಣಿಗೆಯಿಂದ ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷ ಬಾಚಬೇಕು. ಎಲ್ಲ ಕಡೆಯೂ ಬಾಚಬೇಕು.
ಪ್ರತಿದಿನ ಈ ರೀತಿ ಬಾಚನು ತಲೆ ಕೂದಲಿನ ಬೇರಿಗೆ ರಕ್ತ ಸಂಚಾರ ಚೆನ್ನಾಗಾಗ್ಬಿಟ್ಟು ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತೆ. ಪ್ರತಿದಿನ ಈ ರೀತಿ ತಲೆ ಬಾಚಿ ನೋಡಿ, ಎರಡರಿಂದ ಮೂರು ತಿಂಗಳಲ್ಲಿ ಕೂದಲು ಉದುರುವಿಕೆ ತುಂಬಾ ಕಡಿಮೆ ಆಗಿಬಿಡುತ್ತೆ. ಮತ್ತು ತಲೆ ಕೂದಲು ಬಾಚೋದನ್ನು ಹಾಗಂತ ಬಿಡಬಾರ್ದು, ಇದನ್ನು ಪ್ರತಿದಿನ ಎರಡು ಸಲ ಮಾಡಲೇಬೇಕು. ನೋಡಿ, ಈಗ ಎಲ್ಲ ಪದಾರ್ಥಗಳು ಸಿದ್ಧವಾಗಿದೆ. ಅಷ್ಟು ಪದಾರ್ಥಗಳನ್ನು ನಾನು ಮಿಕ್ಸರ್ ಜಾರ್ಗೆ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಈ ರೀತಿ ರುಬ್ಬಿನೇ ಎಣ್ಣೆಗೆ ಹಾಕೋದು. ಮತ್ತು ರುಬ್ಬಬೇಕಾದ್ರೆ ಇದಕ್ಕೆ ನೀರು ಹಾಕಬಾರ್ದು. ಅವಶ್ಯಕತೆ ಇದೆ ಅನಿಸಿದ್ರೆ ಕೊಬ್ಬರಿ ಎಣ್ಣೆನೇ ಹಾಕಿಬಿಟ್ಟು ರುಬ್ಕೊಳ್ಬೇಕು. ನಾನಿಲ್ಲಿ ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆಗೆ ಮಾಡ್ತಾಯಿದ್ದೀನಿ. ಇದೆಲ್ಲ ಪದಾರ್ಥಗಳನ್ನು ಇಡಿಯಾಗಿ ಹಾಗೆ ಹಾಕಿದ್ರೆ ಬಹುಶಃ ಅರ್ಧ ಲೀಟ್ರ್ ಎಣ್ಣೆಲಿ ಇದು ಮುಳುಗೋದೇ ಇಲ್ಲ. ಇನ್ನೊಂದು ಮುಖ್ಯ ಅಂಶ ಅಂದರೆ ಎಲ್ಲ ಪದಾರ್ಥಗಳನ್ನು ನೀರಿನ ಅಂಶ ಇಲ್ಲದ ಹಾಗೆ ಚೆನ್ನಾಗಿ ಒರೆಸಿಟ್ಕೊಂಡಿರಬೇಕು. ಈಗೆಲ್ಲ ಪದಾರ್ಥಗಳನ್ನು ಹಾಕಿದ್ದೀನಿ. ಮೊದಲು ಒಂದು ಸುತ್ತು ರುಬ್ಕೊಂಡು ಬರ್ತೀನಿ. ಮತ್ತೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ರುಬ್ತಾ ಇದ್ದೀನಿ. ಮತ್ತು ಇದನ್ನು ನುಣ್ಣಗೆ ರುಬ್ಬಬೇಕಂತ ಏನಿಲ್ಲ. ನೋಡಿ, ನಾನು ಈ ರೀತಿ ತರ್ತರಿಯಾಗಿ ರುಬ್ಬಿದ್ದೀನಿ. ನಾನಿಲ್ಲಿ ಅರ್ಧ ಲೀಟ್ರು ಶುದ್ಧವಾದ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಿಮಗೆ ತಿಳಿದಿರೋ ಗಾಣದಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡ್ರೆ ಒಳ್ಳೆಯದು. ಒಂದು ಪಾತ್ರೆಗೆ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಆದರೆ ರುಬ್ಬಿ ಹಾಕಿರೋದ್ರಿಂದ ಇಷ್ಟೊಂದು ಪದಾರ್ಥಗಳನ್ನು ಹಾಕಿದ್ರೂ ಎಣ್ಣೆಯಲ್ಲಿ ಮುಳುಗತ್ತೆ. ಈಗ ಎಣ್ಣೆನ ಕುದಿಸ್ಕೊಳ್ಬೇಕು. ಎಣ್ಣೆ ಕುದಿ ಬರ್ತಿದ್ದ ಹಾಗೆ ನಿಧಾನವಾಗಿ ಎಣ್ಣೆ ಬಣ್ಣ ಬದಲಾಗ್ತಾ ಹೋಗುತ್ತೆ. ಮತ್ತು ಈ ಎಣ್ಣೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ತಕ್ಷಣ ಸ್ನಾನ ಮಾಡಿಬಿಡಬೇಕು ಅಂತ ಏನಿಲ್ಲ. ಎಣ್ಣೆ ಒಳ್ಳೆ ಸುವಾಸನೆ ಇರೋದ್ರಿಂದ ಚೆನ್ನಾಗಿರುತ್ತೆ. ಹಚ್ಚಿ ಒಂದೆರಡು ದಿನ ಬಿಟ್ಟು ಸ್ನಾನ ಮಾಡಿದ್ರೂ ಪರವಾಗಿಲ್ಲ. ಕಡೆ ಪಕ್ಷ ಏನಿಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಈ ಎಣ್ಣೆನ ಕುದಿಸ್ಕೊಳ್ಬೇಕು. ನೀವು ನೋಡ್ತಾ ಇದ್ದಂಗೆ ಗೊತ್ತಾಗುತ್ತೆ, ನಿಧಾನವಾಗಿ ಬಣ್ಣ ಬದಲಾಗಿ ಗಾಢವಾದ ಬಣ್ಣಕ್ಕೆ ತಿರುಗುತ್ತೆ. ನೋಡಿ, ಈಗ ಇಪ್ಪತ್ತು ನಿಮಿಷ ಕುದಿಸಿದ್ದಾಗಿದೆ, ಬಣ್ಣನೂ ಬದಲಾಗಿದೆ. ಈಗ ನಾನು ಗ್ಯಾಸನ್ನು ಆರಿಸ್ಬಿಡ್ತಾ ಇದ್ದೀನಿ. ಇದೀಗ ಬಿಸಿ ಪೂರ್ತಿ ಆರಲಿ. ನಾನು ಬಿಸಿ ಆರಿದ ತಕ್ಷಣ ಇದನ್ನು ತೆಗೆದು ಶೋಧಿಸಲ್ಲ. ಏನಿಲ್ಲ ಅಂದರೂ ಒಂದು ದಿನ ಹಾಗೆ ಬಿಟ್ಬಿಡ್ತೀನಿ, ಅಥವಾ ಕಡೆ ಪಕ್ಷ ಒಂದು ನಾಲ್ಕೈದು ಗಂಟೆಗಳ ಕಾಲ ಹಾಗೆ ಬಿಟ್ಬಿಡ್ತೀನಿ. ನಿಮಗೆ ಸಮಯ ಇದೆ ಅಂದರೆ ಒಂದು ದಿನ ಹಾಗೆ ಬಿಡಬಹುದು. ಇದನ್ನು ಬಿಸಿ ಆರಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಣ್ಣ ನೋಡಿ ಹೇಗೆ ಗಾಢವಾಗಿ ಬಂದಿದೆ ಅಂತ. ಕೆಳಗೆ ಒಂದು ಪಾತ್ರೆ ಇಟ್ಟು ಮೇಲೆ ಒಂದು ಶೋಧಿಸೋದನ್ನು ಇಟ್ಬಿಟ್ಟು ಬಿಳಿ ಬಟ್ಟೆ ಹಾಕ್ತಾಯಿದ್ದೀನಿ. ಎಣ್ಣೆ ಪೂರ್ತಿ ಆರಿದ ಮೇಲೆ ಹಾಕ್ತಾಯಿದ್ದೀನಿ. ಇದೊಂದು ಐದರಿಂದ ಹತ್ತು ನಿಮಿಷ ಪೂರ್ತಿ ಎಣ್ಣೆ ಇಳಿಯೋಕ್ಕೆ ಬಿಟ್ಟು ಆಮೇಲೆ ಕೈಯಿಂದ ಬಟ್ಟೆನ ಚೆನ್ನಾಗಿ ಹಿಂಡಿ ಹಿಂಡಿ ಉಳಿದ ಎಣ್ಣೆನೆಲ್ಲ ತೆಕ್ಕೊಳ್ತೀನಿ. ನೋಡಿ, ಈಗ ಎಣ್ಣೆ ಸಿದ್ಧವಾಗಿದೆ. ಒಂದು ಗಾಜಿನ ಬಾಟ್ಲಲ್ಲೋ ಅಥವಾ ಸ್ಟೀಲ್ ಡಬ್ಬಿನಲ್ಲೋ ಹಾಕಿ ಇಟ್ಕೊಳ್ಬಹುದು. ಆದಷ್ಟು ಪ್ಲಾಸ್ಟಿಕ್ ಬಾಟಲ್ ಬೇಡ.
ವಾರದಲ್ಲಿ ಒಂದರಿಂದ ಎರಡು ಸಲ ಹಚ್ಚಿ ಕೂದಲಿನ ಆರೈಕೆ ಮಾಡ್ಕೊಳ್ಬಹುದು. ಮತ್ತು ನಾನು ಹೇಳಿದ್ನಲ್ಲ, ನನ್ನ ಅಜ್ಜಿಯಿಂದ ಕಲಿತ ವಿಷಯ, ಅದನ್ನು ಜೀವನ ಪೂರ್ತಿ ಮಾಡಿ ಆರೋಗ್ಯಕರವಾದ ಕೂದಲನ್ನು ಪಡಿಬಹುದು. ನಿಮಗೆ ಈ ಹೇರ್ ಆಯಿಲ್ ವಿಡಿಯೋ ಇಷ್ಟ ಆದರೆ ನೀವು ಒಂದು ಸಲ ಮಾಡಿ ನೋಡಿ. ನೀವು ಹೇರ್ ಆಯಿಲ್ ಮಾಡ್ಕೊಳ್ತೀರಾ? ಮಾಡೋದಿದ್ದರೆ ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ.